ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್. ಖಾಸಗಿ ಶಾಲೆಗಳಂತೆ ಸರ್ಕಾರಿ ಶಾಲೆಗಳಲ್ಲಿಯೂ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಎಂದು ಶಾಸಕ ವಿಜಯಾನಂದ ಕಾಶಪ್ಪನವರ್ ಸರ್ಕಾರಿ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ಗಳ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ನಿರ್ಮಿತ ಕೇಂದ್ರ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹುನಗುಂದ ಇವರ ಸಂಯುಕ್ತ ಆಶ್ರಯದಲ್ಲಿ ಇಳಕಲ್ ತಾಲೂಕಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಗಳಿಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಡಿಎಂಎಫ್ ಅನುದಾನದ ಅಡಿಯಲ್ಲಿ ಅಳವಡಿಸಿರುವ ಸ್ಮಾರ್ಟ್ ಕ್ಲಾಸ್ಗಳ ಉದ್ಘಾಟನಾ ಸಮಾರಂಭ ನಗರದ ಬಾಲಕಿಯರ ಸರ್ಕಾರಿ ಪ್ರೌಢ ಶಾಲೆಯಲ್ಲಿ ನಡೆಯಿತು. ಈ ಸಮಾರಂಭವನ್ನ ಶಾಸಕ ವಿಜಯಾನಂದ ಕಾಶಪ್ಪನವರ್ ರಿಬ್ಬನ್ ಕಟ್ ಮಾಡುವ ಮೂಲಕ ಸ್ಮಾರ್ಟ್ ಕ್ಲಾಸ್ಗಳ ಕೊಠಡಿಗಳನ್ನು ಉದ್ಘಾಟನೆ ಮಾಡಿದರು. ಶಾಸಕರಿಗೆ ಡಿಡಿಪಿಐ ತಾಲೂಕಾ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಉದ್ಘಾಟನೆ ಸಮಾರಂಭದಲ್ಲಿ ಭಾಗಿಯಾದರು. ಉದ್ಘಾಟನಾ ಪರ ಮಾತನಾಡಿದ ಶಾಸಕ ವಿಜಯಾನಂದ ಕಾಶಪ್ಪನವರು, ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಜನಪರ ಆಡಳಿತ ನೀಡುವುದರೊಂದಿಗೆ ಮಕ್ಕಳಿಗೆ ಉತ್ತಮ ಶಿಕ್ಷಣ ದೊರಕಿಸಬೇಕೆಂಬ ಉದ್ದೇಶದಿಂದ ಸರ್ಕಾರಿ ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸ್ಗಳನ್ನು ಮಾಡುವ ಮೂಲಕ ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ನೀಡುವ ಸರ್ಕಾರ ನಮ್ಮದಾಗಿದೆ. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಪ್ರವೇಶ ಪಡೆಯಲು ಪಾಲಕರು ಹಿಂದೇಟು ಹಾಕುತ್ತಿದ್ದಾರೆ. ಆ ಮನೋಭಾವನೆ ಹೋಗಬೇಕು. ಸರ್ಕಾರ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನ ನೀಡುತ್ತಿದೆ. ಅಲ್ಲದೆ ಇಂತಹ ತಂತ್ರಜ್ಞಾನ ಆಧಾರಿತ ಶಿಕ್ಷಣವನ್ನ ಕಲಿಯಲು ಬೇಕಾದ ಸಾಮಗ್ರಿಗಳನ್ನ ಸರ್ಕಾರವೇ ನೀಡುತ್ತಿದೆ. ಹೀಗಾಗಿ ನಮ್ಮ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡುವಂತಹ ಆಗಬೇಕು. ಎಲ್ಲಾ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಗಮನ ಹರಿಸಬೇಕು. ಆ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲಾ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸದಾ ನನ್ನ ಬೆಂಬಲ ಇದೆ ಎಂದು ಶಾಸಕರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಡಿಡಿಪಿ ಬಿಕೆ ನಂದನೂರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲ್ಲೇದಾರ್, ತಾಲೂಕಾ ದಂಡಾಧಿಕಾರಿ ಸತೀಶ್ ಕೂಡಲ್ಗಿ, ಮುಖಂಡರಾದ ಶರಣಪ್ಪ ಆಮದಿಹಾಳ್, ವಿಜಯ ಮಹಾಂತೇಶ್ ಗದ್ದನಕೇರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Shivaiah Kembavi Math, N K S T V four news, Bagalkot.
ಬದುಕು ನೀನು ಈ ಕ್ಷಣವೇ ಸಾಯ್ತೀನಿ ಅಂತ. ಲಿವ್, ಬದುಕು, live as if you were try to to die tomorrow. ನಾಳೆ ಸಾಯ್ತೀನಿ ಅಂತ ಇರು. ಅದಕ್ಕೆ ಇನ್ನೊಂದು ಶಬ್ದ ಹೇಳ್ತಾರೆ, learn as if you were to live forever. Learn, ಕಲಿಯೋದು, ಕಲಿಯುವಿಕೆ. ಇವತ್ತು ಮಹಾತ್ಮ ಗಾಂಧೀಜಿಯವರು ಹೇಳಿದಂತ ಮಾತಿದು. ಇದನ್ನ ನಮ್ಮ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ನಾಳೆನೇ ಸಾಯ್ತೀನಿ ಅಂತ ಹೇಳಿ ನೀನು ಬದುಕು.
ಕಲಿ, ನೀನು ಯಾವತ್ತೂ ಸಾಯೋದಿಲ್ಲ ಅಂತ ಹೇಳಿ ಕೂಡ ಬದುಕು ಅಂತ ಹೇಳಿ ಇವತ್ತು ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಅದರ ಅರ್ಥ, ಇವತ್ತು ನಾವು ಕಲಿಯೋದು ಯಾವತ್ತೂ ನಿಲ್ಲೋದಿಲ್ಲ. ದಿನನಿತ್ಯ ಒಂದು ಪಾಠ. ಅದು ಕೇವಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಹಂತದಲ್ಲಿ ಅಲ್ಲ, ಎಲ್ಲ ಪ್ರತಿಯೊಂದು ಹಂತದಲ್ಲಿ ಕೂಡ ಪ್ರತಿದಿನ ಪ್ರತಿ ಕ್ಷಣ ಒಂದು ಪಾಠವಾಗಿರುತ್ತನ್ನೋದಕ್ಕೆ ಈ ಒಂದು ವೇದಿಕೆಯೇ ಇವತ್ತು ಉದಾಹರಣೆ ಅನ್ನೋ ಮಾತನ್ನು ನಾನು ಇವತ್ತು ನಿಮ್ಗೆಲ್ಲರಿಗೂ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ನಾನು ಸ್ಮಾರ್ಟ್ ಕ್ಲಾಸ್ ಅಳವಡಿಸಬೇಕು ಅಂತ ಹೇಳಿ ನಾನು ಹಿಂದೆ ಎಂದೆಂದೂ ಕನಸು ಪಟ್ಟಿದ್ದು, ವಿಚಾರ ಮಾಡಿದ್ದಿಲ್ಲ. ನಾನು ನೋಡಿದೆ ಬೇರೆ ಬೇರೆ ಖಾಸಗಿ ಶಾಲೆಯಲ್ಲಿ ಅನೇಕ ಒಂದು ಸಂದರ್ಭದಲ್ಲಿ ಏನು ಖಾಸಗಿ ಶಾಲೆಗಳಿಗೆ ಹೆಚ್ಚಿನ ಆಸಕ್ತಿ, ಇವತ್ತು ಹೆಚ್ಚಿನ ಒಂದು ಒಲವು ನಾವೇ ಪಾಲಕರೇ ಮಾಡ್ತೀವಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಏನಿದೆ? ಸರ್ಕಾರಿ ಶಾಲೆಗೆ ಯಾಕೆ ಮಕ್ಕಳು ನಾವು ಶಾಲೆಗೆ ಬರ್ರಿ ಶಾಲೆಗೆ ಬರ್ರಿ, ನೀವು ಇಲ್ಲಿ ಅಡ್ಮಿಷನ್ ತಗೊಳ್ರಿ ಅಂತ ಹೇಳಿ ನಮ್ಮ ಶಿಕ್ಷಣ ಇಲಾಖೆಯವರು ಮನೆ ಮನೆಗೆ ಹೋಗ್ತಾರೆ. ಶಿಕ್ಷಕರು ಶಿಕ್ಷಕರು ಮನೆ ಮನೆಗೆ ಹೋಗ್ತಾರೆ, ಶಾಲೆಗೆ ಬನ್ನಿ ಶಾಲೆಗೆ ಬನ್ನಿ ಅಂತ. ಸರ್ಕಾರ ಕೂಡ ಇವತ್ತು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಹೆಣ್ಣು ಮಕ್ಕಳು ಶಾಲೆಗೆ ಬರಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ಹೆಣ್ಣು ಮನೆಗೆ ಹೆಣ್ಣು ಮಗುಗೆ ಆ ಶಾಲೆಗೆ ಬಂದ್ರೆ ಅವರಿಗೆ ಆರ್ಥಿಕ ಅನುಕೂಲವನ್ನ ಪ್ರತಿ ದಿವಸ ಆ ಮಗುಗೆ ಎರಡು ರೂಪಾಯಿಯನ್ನ ಕೊಡುವಂಥದ್ದು ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದೆ. ಎರಡು ರೂಪಾಯಿಯನ್ನ ಕೊಡುವಂಥದ್ದು. ಇದರ ಉದ್ದೇಶ ಇಷ್ಟೇ, ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು. ಅದು ಬಡವರಿರ್ಬೋದು, ಶ್ರೀಮಂತರಿರ್ಬೋದು, ಮಧ್ಯವರ್ಗದವ್ರಿಗಿರ್ಬೋದು, ಎಲ್ಲರಿಗೂ ಶಿಕ್ಷಣ ಸಿಗಬೇಕು. ಅದು ಎಂತ ಶಿಕ್ಷಣ ಸಿಗಬೇಕು? ನಮ್ಮ ಪ್ರಥಮ ಆದ್ಯತೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಗುಣಮಟ್ಟ ಶಿಕ್ಷಣ ಸಿಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಎಲ್ಲ ಸವಲತ್ತುಗಳನ್ನು, ಬಹುತೇಕ ನೀವು ನಮ್ಮ ಕಾಲದ ಶಾಲೆಗಳ ಬೇರೆ ಇದ್ವು, ಈಗಿನ ಕಾಲದ ಶಾಲೆಗಳ ಬೇರೆ ಇದಾವೆ. ಯಾಕಂದ್ರೆ ಬಹಳ ಜನ ಶಿಕ್ಷಕರಿದ್ದವರು ನಮ್ಮ ವಯಸ್ಸಿನವರು ಅದ. ಯಾಕಂದ್ರೆ ನಾವು ಶಾಲೆಗೆ ಹೋಗುವಂತ ಸಂದರ್ಭದಲ್ಲಿ ಒಂದೆರಡು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಜನಿಸಿದ್ದು ಅವ್ರಿಗೆ, ಅವ್ರಿಗೆ ಗ್ರಾಮದಲ್ಲಿ ನಾನು ಸರ್ಕಾರಿ ಶಾಲೆಗೆ ಹೋಗಿದ್ದೀನಿ. ಇವತ್ತು ನಾನು ನೆನಪಾತ್ ನಾನು ಬರುವಾಗ ಬಹಳ ಪುಣ್ಯವಂತರು, ಭಾಗ್ಯವಂತರು ನೀವೆಲ್ಲ ವಿದ್ಯಾರ್ಥಿನಿಯರು ಇಲ್ಲಿದ್ದವರು. ಯಾಕಂದ್ರೆ ನಮ್ಮ ಕಾಲ ಇತ್ತು, ಪಾಟಿನೂ ಕಷ್ಟ ಇತ್ತು, ಪಾಟಿಗೆ ಬರೆಯುವಂತ ಪೆನ್ಸಿಲು ಬಹಳ ಕಷ್ಟ ಇತ್ತು. ಅದಕ್ಕೆ ಏನ್ ಮಾಡ್ತಿದ್ವಿ ಅಂದ್ರೆ, ನಾವು ಶಾಲೆ ಬಿಟ್ಟ ಮೇಲೆ ಹಳ್ಳದ ದಂಡಿಗೆ ಹೋಗ್ತಿದ್ವಿ. ಊರಾಗ ಹಳ್ಳದ ದಂಡಿಗೆ ಹೋಗಿ ಏನ್ ಹುಡ್ಕೊಂಡ್ ಬರ್ತಿದ್ವಿ? ಬಳಪದ ಕಲ್ಲು ಹುಡ್ಕೊಂಡ್ ಬರ್ತಿದ್ವಿ. ಬಳಪದ ಕಲ್ಲು, ಆ ಬಳಪದ ಕಲ್ಲನ್ನು ತೆಗೆದುಕೊಂಡು ಬಂದು ನಾವು ಪಾಟಿ ಮೇಲೆ ಬರಿತಿದ್ವಿ. ಅಂದ್ರೆ ಪೆನ್ಸಿಲ್ ಇರ್ಲಾದಂತ ಒಂದು ಸಂದರ್ಭ. ಆ ಶಿಕ್ಷಣವನ್ನು ನಾವು ಪಡೆದಿದ್ವಿ, ಅಂದ್ರೆ ಸರ್ಕಾರಿ ಶಾಲೆಗಳು. ಆಮೇಲೆ ಇನ್ನೊಂದು ಹೆಚ್ಚಿನ ಒಂದು ಆಸಕ್ತಿಗೆ ಎದಕ್ಕೆ ಹೋಗ್ತಿದ್ವಿ ಅಂದ್ರೆ, ತಾವೆಲ್ಲ ನಕ್ಕೆ ನಗ್ತೀರಿ, ಖುಷಿ ಪಟ್ಟ ಪಡ್ತೀರಿ. ಇವತ್ತೇನ್ ನಿಮಗೆ ಬಿಸಿ ಊಟ ಸಿಗುತ್ತೆ, ಬಹಳ ವ್ಯವಸ್ಥಿತವಾಗಿ ನಿಮಗೆ ಬಿಸಿ ಊಟ ಇವತ್ತು ಮಧ್ಯಾಹ್ನದ ಬಿಸಿ ಊಟವನ್ನು ಇವತ್ತು ಸರ್ಕಾರ ಕೊಡ್ತಾ ಇದೆ. ಅವತ್ತು ನಮಗೆ ಎಂತ ಬಿಸಿ ಊಟ ಇತ್ತು ಅಂದ್ರೆ ಅಮೆರಿಕದ ಉಪ್ಪಿಟ್ಟಿತ್ತು, ಅಮೆರಿಕದ ಉಪ್ಪಿಟ್ಟು. ನಾವು ಶಾಲೆಗೆ ಕಲ್ಲು ತಗೊಳ್ಳೋದು, ಒಂದು ತಾಟ್ ತಾಟ್ ತಗೊಳ್ಳೋದು, ಸ್ಟೀಲಿನ ತಾಟು ಬಾರಿಸ್ಕೊಂತ ಹೋಗೋದು, ಇಲ್ಲ ಅಂದ್ರೆ ಅಲುಮಿನಿಯಂ ತಾಟ. ನೋಡ್ರೇನ್ರಿ ಸರ, ಮುಚ್ನಳ್ಳಿ ಸರ, ಆ ತಾಟ್ ತಗೊಂಡು ಉಪ್ಪಿಟ್ಟು ತಿನ್ನಕ್ ಹೋಗೋದು. ಅದ್ ಅದಕ್ಕೆ ಸಾಲಿಗೆ ಬೇಕಾದ್ರೆ ಮಿಸ್ ಮಾಡ್ತಿದ್ವಿ, ಆದ್ರೆ ಉಪ್ಪಿಟ್ಟು ತಿನ್ನಕ್ಕೆ ಎಂದೆಂದೂ ನಾವು ಮಿಸ್ ಮಾಡಿಲ್ಲ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಈ ಮಾತನ್ನು ಹಂಚ್ಕೊಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ಒಂದು ಕಾಲ ಇತ್ತು ಈ ಪರಿಸ್ಥಿತಿ, ಇವತ್ತು ಒಂದು ಕಾಲ ಬಂದಿದೆ ನಿಮಗೆ. ಇವತ್ತು ಈ ಲರ್ನಿಂಗ್ ಸೆಟಪ್ ಮತ್ತು ಸ್ಮಾರ್ಟ್ ಕ್ಲಾಸ್ ಇವತ್ತು ನಿಮಗೆ ಲಭ್ಯವಾಗಿದೆಯಲ್ಲ, ನೀವು ನಿಜವಾಗಲೂ ಪುಣ್ಯವಂತರು, ಭಾಗ್ಯವಂತರು ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಾವು ಒಂದು ಸಂಕಲ್ಪವನ್ನು ಮಾಡಿದ್ವಿ. ನಾವು ಗದ್ದನಕೇರಿಯವರು, ನಮ್ಮ ಶರಣಪ್ಪನ, ಅಂಬ್ಯಾಳವರು, ಅನೇಕ ಜನ ನಮ್ಮ ಹಿರಿಯರು, ಏನಾದರೂ ಒಂದು ಬದಲಾವಣೆ ತರೋಣ. ಸಹಜವಾಗಿ ನಮಗೆ ಅನುದಾನ ಸಿಗುತ್ತೆ ಸರ್ಕಾರದಲ್ಲಿ, ಅದನ್ನು ಯಾವ ರೀತಿ ಬಳಕೆ ಮಾಡಬೇಕು ಅನ್ನೋದು ಕೂಡ ಮುಖ್ಯವಾಗಿರುವಂಥದ್ದು. ಯಾಕಂದ್ರೆ ಕಳೆದ ಐದು ವರ್ಷ ಬಹುತೇಕ ನಾನು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇಲ್ಲೇ ನಮ್ಮ ಶಂಕರ್ಲಿಂಗ್ ಹೋಗಿ ಇದ್ದಾರೆ. ಇದೇ ಖನಿಜ ನಿಧಿ ಅಡಿಯಲ್ಲಿ ಸುಮಾರು ನಾಲ್ಕೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನೇಕ ಮೂಲಭೂತ ಸೌಕರ್ಯಗಳಿಗೆ ನಾವು ಆದ್ಯತೆಯನ್ನು ಕೊಟ್ಟಿದ್ವಿ. ಅದರಲ್ಲಿ ಸಾರಿಗೆ ಕೂಡ ಅಂಗವಿಕಲರಿಗಾಗಿರ್ಬೋದು, ಶಾಲೆಗಳಿಗೆ ಕಟ್ಟಡಕ್ಕಾಗಿರ್ಬೋದು ಕೊಟ್ಟಿದ್ವಿ. ಕಳೆದ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ಇವತ್ತು ಖನಿಜ ನಿಧಿ ಅಂತ ಹೇಳಿ ಏನು ಒಂದು ರಾಯಲ್ಟಿಯನ್ನು ಕಟ್ತೀವಿ ನಾವು ಸರ್ಕಾರಕ್ಕೆ. ಈ ಗ್ರಾನೈಟ್ ಇರ್ಬೋದು, ಉಸುಗಿರ್ಬೋದು, ಇನ್ನೊಂದು ಇರ್ಬೋದು, ರಾಯಲ್ಟಿಯನ್ನು ಏನ್ ಕಟ್ತೀವಿ ಅದು ಫಂಡ್ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಜಮಾ ಆಗುತ್ತೆ. ಸುಮಾರು ಹದಿಮೂರು ಕೋಟಿ ರೂಪಾಯಿ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ. ಪುಣ್ಯಾತ್ಮರು, ನಾನು ಯಾರಿಗೂ ಬಗ್ಗೆ ಟೀಕೆ ಮಾಡಕ್ ಹೋಗೋದಿಲ್ಲ. ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ಇರುವಂತಹ ಅನುದಾನವನ್ನ ಬಳಕೆ ಮಾಡಲಾರ್ದೆ ದುಡ್ಡು ಇಟ್ಟಿದ್ರು ಪುಣ್ಯಾತ್ಮರು. ನನ್ನ ಪುಣ್ಯ ಅದು, ಅದು ನಿಮ್ ಪುಣ್ಯ. ಅದನ್ನ ಉಪಯೋಗ ಮಾಡಲಾರ್ದು ಇಟ್ಟಾರ ದುಡ್ಡು, ಅದನ್ನ ಉಪಯೋಗ ಮಾಡಬೇಕಲ್ಲ, ಎಲ್ಲರೂ ಉಪಯೋಗ ಮಾಡ್ರಿ, ರಸ್ತಾಕ್ ಮಾಡ್ರಿ.